ಹೇಳಿ ಸರ್, ಸರ್ಕಾರದ ವಿರುದ್ಧ
ಮಳೆಯ ಆರ್ಭಟದ ನಡುವೆಯೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಜನಸಾಮಾನ್ಯರು ಕೂಡ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಿಳಿದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗಿನಿಂದ 50 ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡೋದ್ರ ಮುಖೇನ ಈ ನಾಡಿನ ಜನತೆ, ಯಾವ ಜನತೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದ ಮಾಡಿದ್ದಾರೋ ಆ ಜನರಿಗೆ ಬರೆ ಎಳಿತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದ್ದಾರೆ. ಇದರ ವಿರುದ್ಧ ಜನರು ಇವತ್ತು ಬೀದಿಗಿಳಿದಿದ್ದಾರೆ. ಇದ್ರ ವಿರುದ್ಧ ಶಾಪ ಹಾಕ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ.
ಸರ್, ಈಗ ನೀವು ಯಾತ್ರೆ ಮುಂದುವರಿಸಿದ್ದೀರಾ, ಆದರೂ ಸಹ ಸರ್ಕಾರದ ಕಡೆಯಿಂದಾಗಲಿ ಯಾರೂ ಸಹ ಇದುವರೆಗೆ ಅದನ್ನು ನಾವು ಮಾಡಿರೋದೇ ಸರಿ ಅನ್ನುವ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ.
ಅವರು ಇದೇ ಹೇಳಿಕೆಗಳನ್ನ ನೀಡ್ತಾ ಇರಲಿ, ಜನರು ಬಡಗಿ ತಗೊಂಡು ಬೀದಿಗಿಳಿತಾರೆ. ಇಂಥ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಸಚಿವರು ಬೆಂಗಳೂರಿನಲ್ಲೇ ಕೂತಿದ್ದಾರೆ ಹೊರತು ರಾಜ್ಯ ಪ್ರವಾಸ ಮಾಡ್ತಾ ಇಲ್ಲ, ಹಳ್ಳಿಗಳಿಗೆ ಹೋಗ್ತಾ ಇಲ್ಲ, ಜನರ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಇಂಥ ಏನೋ ಉಪಚುನಾವಣೆಯಲ್ಲಿ ಗೆದ್ದಿದ್ದೇವೆ ಅನ್ನೋ ಭ್ರಮೆನಲ್ಲಿ ಏನಿದ್ದ ಗೆದ್ದಿದ್ದೇವೆ ಅನ್ನೋ ವಿಚಾರ ಇಟ್ಕೊಂಡು ರಾಜ್ಯದ ಜನರು ಬಹಳ ಸಂತೋಷವಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಂತೇಳಿ ಅದೊಂದು ಭ್ರಮೆನಲ್ಲಿದ್ದಾರೆ. ಹಾಗಾಗಿ ಇಂಥ ಕಾಂಗ್ರೆಸ್ ಸರ್ಕಾರ ಯಾವುದೇ ಉಪಚುನಾವಣೆ ಗೆದ್ದರೂ ಸಹ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ. ಇವತ್ತು ಹಾಲಿನ ದರ ಜಾಸ್ತಿ ಮಾಡಿದ್ರು, ಕುಡಿಯೋ ನೀರಿನ ಮೇಲೆ ಕಸದ ಮೇಲೆ ಒಟ್ಟು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಇವತ್ತು ಮುಸಲ್ಮಾನರಿಗೆ 4% ರಿಸರ್ವೇಶನ್ ಕೊಟ್ಟಿದ್ದಾರೆ ಸರ್ಕಾರಿ ಕಾಮಗಾರಿಗಳಲ್ಲಿ. ಈ ರೀತಿ ಹಿಂದೂ ವಿರೋಧಿ, ಬಡವರ ವಿರೋಧಿ, ರೈತರು ಕಂಗಾಲಾಗಿದ್ದಾರೆ. ಸರಿಯಾದ ರೀತಿ ವಿದ್ಯುತ್ ಕೊಡ್ತಾ ಇಲ್ಲ, ಬೆಳೆದಂತ ಬೆಳೆಗೆ ನೀರು ಹಾಯಿಸೋಕ್ಕೂ ಕೂಡ ರೈತರಿಗೆ ಆಗ್ತಾ ಇಲ್ಲ. ಆ ಕಾರಣಕ್ಕಾಗೇನೆ ನಾವು ಇವತ್ತು ಜನರನ್ನು ಆಕ್ರೋಶ ಭರಿತರಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಹಾಗಾಗಿ ಜನರ ಪರವಾಗಿ ನಾವು ಧ್ವನಿ ಎತ್ತಬೇಕು. ಜನರು ಸಂಕಷ್ಟದಲ್ಲಿದ್ದಾಗ ಅವರು ಧ್ವನಿಯಾಗಿ ನಾವು ನಿಲ್ಲಬೇಕು ಅನ್ನುವ ಸದುದ್ದೇಶ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಬಹಳ ಯಶಸ್ವಿಯಾಗಿ ಜನಾಕ್ರೋಶ ಯಾತ್ರೆ ನಾವು ಮಾಡ್ತಾ ಇದ್ದೇವೆ.
ಫೋಟೋ ಹಾಕೊಳ್ಳೋದು ಮೋದಿ ಅವರು ಅಮಿತ್ ಶಾ ಅವರು ಫೋಟೋ ಹಾಕೊಳ್ಳಿ ಅಂತ ಅವರು ಬೆಲೆ ಏರಿಕೆ ಮಾಡಿದ್ರೆ ಅಂತ.
ನೋಡ್ರಿ, ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಆದರೆ ಅದರ ಹೊರೆಯನ್ನ ಜನರ ಮೇಲೆ ಹಾಕಿಲ್ಲ. 2 ರೂಪಾಯಿ ಜಾಸ್ತಿ ಆದ್ರೂ ಕೂಡ ತೈಲ ಕಂಪನಿಗಳು ಅದನ್ನ ಭರಿಸ್ತಾ ಇದ್ದಾರೆ. ಇವತ್ತು ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದೇ 23 ಮಾರ್ಚ್ 2020-23ರಲ್ಲಿ ಸಿಲಿಂಡರ್ ಬೆಲೆ 1107 ರೂಪಾಯಿ ಇತ್ತು. 1107 ರೂಪಾಯಿ ಇತ್ತು. ಇವತ್ತೆಷ್ಟಿದೆ? 850 ರೂಪಾಯಿ ಇದೆ. 50 ರೂಪಾಯಿ ಜಾಸ್ತಿ ಮಾಡಿದ್ಮೇಲೂ ಕೂಡ, ಅಂದ್ರೆ ಅವತ್ತೇ ಮೋದಿ ಸರ್ಕಾರ 300 ರೂಪಾಯಿಗಿಂತ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಬೆಲೆ ಹೆಚ್ಚಾಗಿದೆ ಅನ್ನುವ ಕಾರಣಕ್ಕೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದ್ರೆ ಇವತ್ತು ಕೇಂದ್ರದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ನೀವು 50 ಅಗತ್ಯ ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡಿದ್ದಾರಲ್ಲ ಸಿದ್ದರಾಮಯ್ಯ, DK Shivakumar ಅವರೇ, ಅಷ್ಟು ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದ್ರು ಕೂಡ ಹಣ ಎಲ್ಲೋಗ್ತಾ ಇದೆ? ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಾ?
ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರಿ ನೌಕರಿ ಸಂಬಳ ಕೊಡಕ್ ಆಗ್ತಲ್ಲ. ಪೊಲೀಸರು ವಿಚಾರಿಸಿ 1ನೇ ತಾರೀಕು ಸಂಬಳ ಕೊಡಬೇಕಾಗಿತ್ತು, 7ನೇ ತಾರೀಕಾದ್ರೂ ಕೂಡ ಪೊಲೀಸ್ ಇಲಾಖೆಗೆ ಇನ್ನೂ ಕೂಡ ಸಂಬಳ ಕೊಡಕ್ಕಾಗಿಲ್ಲ. ಇವ್ರ ಯೋಗ್ಯತೆಗೆ ಶಿಕ್ಷಕರಿಗೆ ಸಂಬಳ ಕೊಡಕ್ ಆಗ್ತಾ ಇಲ್ಲ. ಹಾಗಾಗಿ ದಿವಾಳಿ ಎತ್ತ ಸಾಗ್ತಾ ಇದೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಹಿಮಾಚಲದಲ್ಲಿ ಕಾಂಗ್ರೆಸ್ ಸರ್ಕಾರನು ಕೂಡ ದಿವಾಳಿ ಆಗಿದೆ. ತೆಲಂಗಾಣದಲ್ಲೂ ಕೂಡ ಸರ್ಕಾರಿ ನೌಕರರು ಸಂಬಳ ಕೊಡಕ್ ಆಗ್ತಾ ಇಲ್ಲ ಅಂತ ಸ್ವತಃ ಅಲ್ಲಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇಲ್ಲ ಅಷ್ಟೇ, ಆದ್ರೆ ಬರ ಎಳಿತಕ್ಕಂಥ ಕೆಲಸ ಮಾತ್ರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೇವೆ.
ಕೇಂದ್ರದಿಂದ ಬರಂತ ಅನುದಾನ PM ಹತ್ರ ಸರಿಯಾದ ರೀತಿ ಅಪ್ರೋಚ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ.
ಈಗಾಗಲೇ ಹಲವಾರು ಬಾರಿ ಚರ್ಚೆ ಆಗಿದೆ. UPA ಸರ್ಕಾರ ಆದಾಗ 85,000 ಕೋಟಿ ಕೊಟ್ಟಿದ್ರು 10 ವರ್ಷದಲ್ಲಿ. ನರೇಂದ್ರ ಮೋದಿಜಿ NDA ಸರ್ಕಾರ ಬಂದ್ಮೇಲೆ 2,85,000 ಕೋಟಿ ನೀಡಿದ್ದಾರೆ. ಲಕ್ಷ ಕೋಟಿ ಬಂದರೂ ಕೂಡ ಆ ಹಣವನ್ನ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳು ಇವತ್ತು ಜಲ್ ಜೀವನ್ ಮಿಷನ್, ಇವತ್ತು ಪ್ರತಿ ಗ್ರಾಮಕ್ಕೂ ಕೂಡ ಪ್ರತಿ ಮನೆಗೂ ಕೂಡ ಒಳ್ಳೆ ಶುದ್ಧ ಕುಡಿಯೋ ನೀರು ಕೊಡಬೇಕು ಅಂದ್ರೆ ಅಂತ ಕಾರ್ಯಕ್ರಮಕ್ಕೂ ಕೂಡ ಕಲ್ಲಾಕ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಏನ್ ಅನುದಾನ ತಗೊಂಡು ಏನ್ ಮಾಡ್ತೀರಿ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಯಾಕಾಯ್ತು? ಯಾಕೆ ನೂರಾರು ಕೋಟಿ ತೆಲಂಗಾಣ ಟ್ರಾನ್ಸ್ಫರ್ ಮಾಡಿ ಕ್ಯಾಶ್ ಡ್ರಾ ಮಾಡಿಕೊಂಡ್ರು? ಹಾಗಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಲೂಟಿಕೋರ ಸರ್ಕಾರ ಇದೆ. ಏನೇ ಅನುದಾನ ಬಂದರೂ ಕೂಡ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಷ್ಟೇ.